AKASHVANI MADIKERI.
AREBHASHE AISIRI ಅರೆಭಾಷೆ ಐಸಿರಿ, ಭಾಷೆ ಸಂಸ್ಕೃತಿ ಸಾಹಿತ್ಯಕ್ಕೆ ಗರಿ, ಭಾಷೆ ಸಂಸ್ಕೃತಿ ಸಾಹಿತ್ಯಕ್ಕೆ ಗರಿ.
ಕಾರ್ಯಕ್ರಮ AREBHASHE AISIRI. ಪ್ರಾಯೋಜಕರು ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ, ಮಡಿಕೇರಿ.
ಕೇಳುಗರೆ, ಕೊಡಗಿನಲ್ಲಿ ಅರೆಭಾಷೆ ಸಮುದಾಯದವರ ಜಾನಪದ ಕಲೆ ಈ ಕುರಿತಂತೆ ಇವತ್ತು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಿದ್ದಾರೆ ಸೋಮವಾರಪೇಟೆ ತಾಲೂಕಿನ ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿರುವ MILANA BHARATH ಅವರು.
ಎಲ್ಲವಕ್ಕೂ ನಮಸ್ಕಾರ. ಅರೆಭಾಷೆ ಮಾತನಾಡುವ ಗೌಡ ಜನಾಂಗದವರ ಆಚಾರ ವಿಚಾರಗ, ಸಾಂಸ್ಕೃತಿಕ ಪದ್ಧತಿಗ ತುಂಬ ವಿಶಿಷ್ಟವಾಗಿಟ್ಟು. ಆದರೆ ಹೊರಗಿನ ಪ್ರಪಂಚಕ್ಕೆ ಇವರ ಕಲಾ ಪ್ರಕಾರಗ ಸಂಪ್ರದಾಯಕ ಅಷ್ಟೇನು ಬೆಳಕಿಗೆ ಬಾತ್ಲೆ. ಕೆಲ ಕಲಾ ಪ್ರಕಾರಗ ಹಿರೇ ತಲೆಮಾರಿನವರ ಬಾಯಲ್ಲಿ ಮಾತ್ರ ಉಳ್ಕೊಂಡಿಟ್ಟು, ಇನ್ನು ಕೆಲವು ಬರೀ ಹಳ್ಳಿಗಳಲ್ಲಿ ಆ ಜಾನಪದ ಕಲೆಗಳನ್ನ ನಡೆಸಿಕೊಂಡು ಬಳಸಿಕೊಂಡು ಹೋಗ್ತಿರೋರ ಮನೇಲಿ ಮಾತ್ರ ಕಂಡು ಬರ್ತಾ ಉಂಟು. ಇಂತಹ ಕಲಾ ಪ್ರಕಾರಗಳನ್ನ ನೋಡಿ ಕಂಡು ಅಂಥ ಕಲಾ ಪ್ರಕಾರಗಳನ್ನ ನಡೆಸಿಕೊಂಡು ಹೋಗ್ತಿರೋರ್ನ ಭೇಟಿ ಮಾಡಿ ನೋಡಿಕಕ್ಕನ ಕಂಡು ಬಂದದಂತ ಹೇಳ್ರೆ, ಒಂದು ವಿಶಿಷ್ಟ ಸಂಸ್ಕೃತಿನ ಹೊಂದಿರುವಂತಹ ಅರೆಭಾಷೆ ಜನಾಂಗದವರ ಕಲಾ ಪ್ರಕಾರಗ ಕೂಡ ಅಷ್ಟೇ ವಿಶಿಷ್ಟವಾಗಿ ಉಂಟು ಅಂತ ಹೇಳಿ. ಕೊಡಗಿಗೆ ಪ್ರಾದೇಶಿಕವಾಗಿ ಹೆಂಗೆ ಕೆಲವು ಆಚರಣೆಗ ಉಟ್ಟು ಹೇಳುದಾದರೆ, ಹುತ್ತರಿ ಹಬ್ಬ ಇರ್ದು, ನಮ್ಮ ಕೈಲ್ಮುರ್ತ ಹಬ್ಬ ಇರ್ದು, ಅದು ಪ್ರಾದೇಶಿಕ ಹಬ್ಬ ನಂಗೆ ಕಂಡು ಬಂದದೆ. ಆದರೆ ಕೆಲವೊಂದು ಕಲಾ ಪ್ರಕಾರಗ ಆಯಾಯ ಜನಾಂಗಕ್ಕೆ ಸೀಮಿತವಾಗಿದ್ದದೆ, ಅವೇ ನಡ್ಸಿಕೊಂಡು ಹೋಗಿದ್ದದೆ, ಅವೇ ಬಳಸಿಕೊಂಡು ಬಾಕಿದ್ದದೆ, ಅವೇ ಬೆಳೆಸಿಕೊಂಡು ಹೋಗಿರುವ ಅವಶ್ಯಕತೆ ಸಹ ಇದ್ದದೆ. ಇದನ್ನ ಅಧ್ಯಯನ ಮಾಡಿಕೊಂಡು ಹೋಗಾಕನ ನಮ್ಮ ಕೊಡಗಲ್ಲಿ ಅಭಿನಯ ಕಲಾಮಿಲನ ಚಾರಿಟೇಬಲ್ ಟ್ರಸ್ಟ್ನ ಮೂಲಕ ನಾವು ಅರೆಭಾಷೆ ಗೌಡ ಜನಾಂಗದವರ ಜಾನಪದ ಕಲಾ ಪ್ರಕಾರಗಳನ್ನ ಅಧ್ಯಯನ ಮಾಡಿ ಅವುಗಳನ್ನ ಕಲ್ತು ಪ್ರದರ್ಶನ ಕಲೆಯಾಗಿ ವೇದಿಕೆಗೆ ತರುವ ಕೆಲಸನ ಮಾಡ್ಯೋಳು. ಅರೆಭಾಷೆ ಗೌಡ ಜನಾಂಗದವರೇ ನಡ್ಸಿಕೊಂಡು ಬರುವಂತಹ ಕಲಾ ಪ್ರಕಾರಗಳಲ್ಲಿ ವಿಶೇಷವಾದವಂತ ಹೇಳ್ರೆ ಸಿದ್ಧವೇಷ, ಭೂತದ ಕೊಲ, ಸುಗ್ಗಿ ಕುಣಿತ, ಕಂಗೀಲು ಕುಣಿತ, ಜೋಗಿ ಕುಣಿತ ಮುಂತಾದವು ಉಂಟು. ಸೋಬಾನೆ ಪದ ಅಂತ ಹೇಳ್ದು ನಮ್ಮ ಅರೆಭಾಷೆ ಗೌಡ ಜನಾಂಗದವರ ಮದುವೆಯಲ್ಲಿ ಕಂಡು ಬರುವಂತಹ ಒಂದು ವಿಶೇಷ ಹಾಡಿನ ಸಂಸ್ಕೃತಿ. ಹಾಗೆ ನೋಡ್ರೆ ಸೋಬಾನೆ ಪದ ಅಂತ ಹೇಳ್ದು ಕನ್ನಡ ಜಾನಪದ ಲೋಕಕ್ಕೆ ಅರೆಭಾಷೆ ಗೌಡ ಜನಾಂಗದವು ನೀಡಿರುವಂತಹ ವಿಶೇಷ ಕೊಡುಗೆ ಅಂತ ಸಹ ಪರಿಗಣನೆ ಮಾಡಕ್. ಆದರೆ ಇಂದಿನ ಆಧುನಿಕ ಮನರಂಜನೆನೇ ಮೂಲವಾಗಿ ಇಟ್ಕೊಂಡಿರುವ ಮದುವೆಲಿ ಸೋಬಾನೆಗ ಕಮ್ಮಿಯಾಗಿ ಬರೀ ವೆಸ್ಟರ್ನ್ ಹೈಬೀಟ್ ಮ್ಯೂಸಿಕ್ಗಳೇ ಕಂಡು ಬಂದದೆ. ಹಂಗಾಗಿ ಇಂದಿನ ಪೀಳಿಗೆ ಅವಕ್ಕೆ ಸೋಬಾನೆ ಪದ ತಿಳಿದ್ರೆ ಎಂತ ಅಂತಾನೆ ಗೊತ್ತಿರ್ದುಲೆ. ಅಂತಹ ಸೋಬಾನೆ ಪದಗಳನ್ನ ಒಂದು ರೂಪಕನಂಗೆ ಮಾಡಿ ಅದನ್ನೊಂದು ಪ್ರದರ್ಶನ ಕಲೆಯಾಗಿ ಸೋಬಾನೆಗಳನ್ನೇ ಅಳವಡಿಸಿಕೊಂಡು ಮದುವೆಯ ಯಾವ ಸಂದರ್ಭದಲ್ಲಿ ಆ ಸೋಬಾನೆ ಹಾಡಿವೆ ಅಂತ ಹೇಳಿ ಪ್ರದರ್ಶನ ಕಲೆಯಾಗಿ ಅದನ್ನ ವೇದಿಕೆಗೆ ತರುವಂತಹ ಕಾರ್ಯನ ಹಲವಾರು ಕಲಾ ತಂಡಗ ಸಂಘಟನೆಗ ಮಾಡ್ತಾವಳು. ಇದೊಂದು ಉತ್ತಮ ಬೆಳವಣಿಗೆ. ಇದು ಕೂಡ ಸಾಂಪ್ರದಾಯಿಕ ಕಲಾ ಪ್ರಕಾರನ ಪ್ರದರ್ಶನ ಕಲೆಯಾಗಿ ವೇದಿಕೆಗೆ ತರುವಂತಹ ಒಂದು ಪ್ರಯತ್ನ. ಮತ್ತೊಂದು ನಾ ಆಗ್ಲೇ ಹೇಳ್ದೆ ಹುತ್ರಿ ಕೋಲಾಟ ಅಂತ ಹೇಳಿ. ಹುತ್ರಿನ ಮಾರನೇ ದಿನ ಕೊಡಗಿನ ಎಲ್ಲಾ ಮಂದಲಿ ಸಾಧಾರಣವಾಗಿ ಹುತ್ರಿ ಕೋಲ್ನ ಹೊಡೆದವೆ. ನಮ್ಮ ಭಾಗಮಂಡಲ ಮಂದಲಿ ಹೆಚ್ಚಾಗಿ ಅರೆಭಾಷೆ ಗೌಡ ಜನಾಂಗದವು ಈ ಹುತ್ರಿ ಕೋಲ್ನ ಹೊಡೆಯುವಂತಹದ್ದು. ಇತ್ತೀಚಿನ ದಿನಗಳಲ್ಲಿ ಹುತ್ರಿ ಹಬ್ಬದ ಬಗ್ಗೆ, ಹುತ್ರಿ ಹಬ್ಬದ ವಿಶೇಷದ ಬಗ್ಗೆ ತುಂಬಾ ಹಾಡುಗ ಬರ್ತಾ ಉಂಟು. ಹಂಗಾಗಿ ಈ ಸಾಂಪ್ರದಾಯಿಕ ಕಲಾ ಪ್ರಕಾರನ ಪ್ರದರ್ಶನ ಕಲೆಯಾಗಿ ಇಂದಿನ ಹಾಡುಗಳನ್ನ ಬಳಕೆ ಮಾಡಿಕೊಂಡು ವೇದಿಕೆಯಲ್ಲಿ ಪ್ರದರ್ಶನ ಮಾಡುವಂತಹದ್ದು ಕೂಡ ಈಗ ಕಂಡು ಬರ್ತಾ ಉಂಟು. ಈ ಮೂಲಕ ಆದ್ರೆ ಹಳ್ಳಿನ ಗ್ರಾಮಗಳ ಮಂದಲಿ ಮಾತ್ರ ಇಂದು ಕಂಡು ಬರ್ತಾ ಇರುವಂತಹ ಈ ಕೋಲಾಟನ ಅದರ ಮೂಲಕ್ಕೆ ಯಾವುದೇ ಧಕ್ಕೆ ಬಾರದಂಗೆ ವೇದಿಕೆ ಮೇಲೆ ನಡೆಸಿಕೊಂಡು ಬರ್ತಾವಳು. ಆ ಮೂಲಕ ಕಲಾ ಪ್ರಕಾರನ ಬೆಳಕಿಗೆ ತರ್ತಾವಳು. ಇದರ ಜೊತೆ ಇನ್ನೊಂದು ನೋಡುವಂತಹದ್ದು ಜೋಗಿ ಕುಣಿತ ಅಂತ ಹೇಳ್ದು. ನಾನು ಹಲವಾರು ಹಳ್ಳಿ ಹಳ್ಳಿಲಿ ಹೋಗಿ ತುಂಬಾ ಹಿರಿಯ ತಲೆಮಾರಿನವ್ರನ್ನ ಕೇಳ್ಕಕ್ಕನ ಅವು ಹೇಳ್ತಾ ಇದ್ದು, ಹಿಂದೆ ಎಲ್ಲ ಜೋಗಿ ಹಾಡಿಕೊಂಡು ಮನೆ ಮನೆಗೆ ಬರ್ತಿತ್ತು, ಹುತ್ರಿ ದಿನ ತಂಬಿಟ್ಟು ತಿಂಬಕ್ಕೆ ಬಾಳೆಹಣ್ಣು ಕೇಳಿಕೆ ಜೋಗಿ ಪದ ಹೇಳಿಕೊಂಡು ಮನೆ ಮನೆಗೆ ಬರ್ತಿದ್ದೋ. ಆದ್ರೆ ಈಗ ಜೋಗಿ ಸಹ ಬಾದು ಇಲ್ಲೇ, ಆ ಜೋಗಿ ಕುಣಿತ ತಿಳಿದ್ರೆ ಎಂತ ಸಹ ಗೊತ್ತಲೆ ಅಂತ ಹಿರಿಯವು ಹೇಳ್ದೋ. ಹಂಗಾಗಿ ಆ ಜೋಗಿ ಪದನ ಕಲೆಕ್ಟ್ ಮಾಡಿ ಅದು ಹೆಂಗಿತ್ತು, ಜೋಗಿ ಹೆಂಗೆ ಬರ್ತಾ ಇತ್ತು ಅಂತ ಹೇಳಿ ಕಲ್ತ್ಕೊಂಡು ಅದು ಹಿಂಗೆ ಬಂದದೆ. ನೀ ಎಲ್ಲಿಂದ ಬಂದ ಭೈರಪ್ಪ ಜೋಗಿ ತಾಲಿ ತಾಲಿಯೋ, ನಾ ಕಿಗ್ಗಟ್ಟು ನಾಡಿಂದ ಬಂದದ ತಾಯವ್ವ ತಾಲಿ ತಾಲಿಯೋ. ಹಿಂಗೆ ಜೋಗಿ ಹಾಡಿಕೊಂಡು ಬಾದು ಮನೆ ಒಡತಿ ಜೋಗಿನ ಕೇಳ್ದ, ನೀ ಎಲ್ಲಿಂದ ಬಂದ, ಯಾಕೆ ಬಂದ? ನಾ ಹುತ್ತರಿಗೆ ಬಂದೆ ಅಂತ ಹೇಳ್ದೆ ಜೋಗಿ. ನೀ ನಮ್ಮ ಮನೆಗೆ ಯಾಕೆ ಬಂದ? ನಾನು ನೆಲ್ಲಕ್ಕಿ ಬೆಳಕು ನೋಡಿ ನಿಮ್ಮ ಮನೆಗೆ ಬಂದೆ ಅವ್ವ ಅಂತ ಹೇಳ್ದೆ. ನೀ ಯಾಕಾಗಿ ಹುತ್ತರಿಗೆ ಬಂದ ಅಂತ ಕೇಳ್ದೆ ಮನೆ ಒಡತಿ. ಆಗ ಜೋಗಿ ಹೇಳ್ದೆ, ನಾನು ತಂಬಿಟ್ಟು ಬಾಳೆಹಣ್ಣು ತಿಂಬಕ್ಕೆ ಬಂದೆ ಅವ್ವ ಅಂತ. ಹಿಂಗೆ ಅವರ ಕನ್ವರ್ಸೇಷನ್ ನಡ್ಕೊಂಡು ಹೋದೆ. ಅದು ಹೇಳ್ದು ಅಂತ ಹೇಳಿದ್ರೆ ಜೋಗಿ ಮನೆ ಮನೆಗೆ ಬಂದರೆ ಮನೆದು ಪೀಡೆ ತೊಂದರೆ ನೋವುಗಳನ್ನೆಲ್ಲ ತೆಗ್ದದೆ. ಮತ್ತೆ ಜೋಗಿ ಬಾಕಾಕನ ಅವನಿಗೆ ಬೈಯಕ್ಕಾಗದು, ಹೊಡೆಯಕ್ಕಾಗದು, ಅವನ ನಾವು ಗೌರವಿಸಿ ಅವ ಕೇಳಿದ್ರೆ ನಾವು ಕೊಟ್ಟು ಕಳಿಸೋಕು ಅಂತ ಹೇಳ್ದು ಹಿಂದಿನ ಕಾಲಲ್ಲಿರುವ ನಂಬಿಕೆ. ಅಂಥದ್ರನ್ನ ಕೂಡ ನಾವು ಹಿರಿಯರ ಹತ್ರ ಹೋಗಿ ಕೇಳಿ ಅವುಗಳು ಹೇಗೆ ಮಾಡುವೆ, ಹೇಗೆ ಹಾಡಿಕೊಂಡು ಬರ್ತಿದ್ದೋ ಅಂತ ಕೇಳಿ ಅದನ್ನ ಪ್ರದರ್ಶನ ಕಲೆಯ ರೂಪಕ್ಕೆ ತಂದಿಟ್ಟಳು. ಇನ್ನು ಭೂತದ ಕೋಲ, ಇದು ದಕ್ಷಿಣ ಕನ್ನಡ ಜಿಲ್ಲೆನ ಒಂದು ಪ್ರಾತಿನಿಧಿಕ ಕಲಾ ಪ್ರಕಾರ, ಕೊಡಗಲ್ಲಿ ಕೂಡ ನಮಗೆ ಕಂಡು ಬಂದಿದೆ. ಇತ್ತೀಚಿನ ದಿನಗಳಲ್ಲಿ ವೇದಿಕೆ ಮೇಲೆ ಕೂಡ ಒಂದು ಪ್ರದರ್ಶನ ಕಲೆಯಾಗಿ ಕಂಡು ಬರ್ತಾ ಉಂಟು.
ಆಟಿಕಳಂಜ ಅಂತ ಹೇಳ್ದು ಜಾಸ್ತಿ ಸುಳ್ಯ ಭಾಗ, ಅಂದ್ರೆ ನಮ್ಮ ಕೊಡಗು ದಕ್ಷಿಣ ಕನ್ನಡದ ಒಂದು ಗಡಿ ಅಂತ ಉಂಟು ಅಲ್ಲಿ, ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಜಾಸ್ತಿಯಾಗಿ ಕಂಡು ಬಂದದೆ. ಈ ಮಳೆಗಾಲದ ಟೈಮ್ ನಾಟಿ ಕೆಲಸ ಆಟಿ ಟೈಮಲ್ಲಿ ಆಟಿಕಳಂಜ ಅಂತ ಹೇಳಿ ಬಂದದೆ. ತಂಬರೆ ಅಂತ ಹೇಳುವ ಒಂದು ವಿಶಿಷ್ಟ ವಾದ್ಯನ ಹಿಡ್ಕೊಂಡು ತೆಂಗಿನ ಒಲಿ ಅಂತ ಹೇಳುವೆ ಅದನ್ನ ಕಟ್ಟಿಕೊಂಡು ವೇಷ ಹಾಕಿಕೊಂಡು ಮನೆ ಮನೆಗೆ ಆಟಿ ಕಳಂಜ ಕೊಂಡ್ಕೊಂಡು ಬಾದು. ಆಟಿ ಕಳಂಜದ ಬಗ್ಗೆ ಕೂಡ ಹಲವಾರು ಜಾನಪದ ಹಾಡುಗ ಆಟಿ ಕಳಂಜದ ಹಾಡುಗಳೇ ಕಂಡು ಬಂದದೆ. ಆಟಿ ಕಳಂಜ ಕೂಡ ಮನೆಗೆ ಬಂದರೆ ಕೃಷಿಗೆ ಬರುವ ಎಂಥ ರೋಗಗಳನ್ನ ಪೀಡೆಗಳನ್ನೆಲ್ಲ ಆಟಿಕಳಂಜ ತೆಗ್ದದೆ. ಆಟಿಕಳಂಜ ಬಾಕಕ್ಕನ್ನ ನಾವು ಅದನ್ನ ಗೌರವಿಸಿ ಅದಕ್ಕೆ ಸತ್ಕಾರ ಮಾಡಿ ಕಳ್ಸೋಕು ಅಂತ ಹೇಳ್ದು ನಮ್ಮ ಹಳ್ಳಿಲಿರುವಂತಹ ನಂಬಿಕೆಗ. ಇತ್ತೀಚಿನ ದಿನಗಳಲ್ಲಿ ಇದು ಕೂಡ ಪ್ರದರ್ಶನ ಕಲೆಯಾಗಿ ವೇದಿಕೆ ಮೇಲೆ ಕಂಡು ಬರ್ತಾ ಉಂಟು. ಇನ್ನು ಸಿದ್ಧವೇಷ ಅಂತ ಹೇಳ್ದು ಜಾಸ್ತಿಯಾಗಿ ಉಡುಪಿ ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಕಂಡು ಬಂದದೆ. ಮುಖ್ಯವಾಗಿ ಗೌಡ ಜನಾಂಗದವು ಇದನ್ನ ನಡೆಸುವಂತಹದ್ದು, ಸುಗ್ಗಿ ಹುಣ್ಣಿಮೆ ಸಂದರ್ಭದಲ್ಲಿ ಮಾಡುವಂತಹದ್ದು ಈ ಸಿದ್ಧವೇಷ. ಸಿದ್ಧವೇಷಲ್ಲಿ ಕೂಡ ಒಂದು ಹಾಸ್ಯ ಪ್ರಜ್ಞೆಯ ಬ್ರಾಹ್ಮಣ ಸನ್ಯಾಸಿ ಸಿದ್ಧವೇಷ ಕುಣಿಯವಿದ್ದವೆ. ಇದು ಕೂಡ ಸುಗ್ಗಿ ಹುಣ್ಣಿಮೆ ಸಂದರ್ಭದಲ್ಲಿ ಮನೆ ಮನೆ ಹೋಗಿ ಸಿದ್ಧವೇಸೋ ಸಿದ್ಧವೇಸೋ ಅಂತ ಸೊಲ್ಲು ಹೇಳಿಕೊಂಡು ಹಾಡುವಂತ ಹಾಡು ಇಂದು ಕೂಡ ಇದನ್ನ ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಡವೆ. ಚೆಂಬು ಇರ್ದು, ಸುಳ್ಯ ಭಾಗಲಿರ್ದು, ಉಡುಪಿ ಕಡೆಯಲ್ಲಿ ಈ ಸಿದ್ಧವೇಷ ಡಾನ್ಸ್ ಕಂಡು ಬಂದದೆ. ಮತ್ತೊಂದು ಗೌಡ ಜನಾಂಗದವು ಹೆಚ್ಚಾಗಿ ನಡೆಸುವಂತಹ ಜಾನಪದ ಕಲಾ ಪ್ರಕಾರ ಅಂತ ಹೇಳಿದ್ರೆ ಕಂಗೀಲ್. ಇದು ಕೂಡ ಪೂರ್ಣ ಹುಣ್ಣಿಮೆ ದಿನ ಕುಣಿಯುವಂತಹ ಡಾನ್ಸ್ ಇದು. ಇದು ಮುಖ್ಯವಾಗಿ ಗೌಡ ಜನಾಂಗದವು ಮಾಡುವೆ ಮತ್ತೆ ಮುಂಡಾ ಜನಾಂಗದವು ಮಾಡುವಂತಹದ್ದು. ಉಡುಪಿಲಿ ಕಂಡು ಬಂದದೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಕಂಡು ಬಂದದೆ. ಇದು ಕೂಡ ಒಂದು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆನ ಪ್ರಾತಿನಿಧಿಕ ಕಲಾ ಪ್ರಕಾರವಾಗಿ ಪರಿಗಣನೆ ಆಗುಟ್ಟು ಅರೆಭಾಷೆ ಗೌಡ ಜನಾಂಗದವು ಇದನ್ನ ನಡೆಸಿಕೊಂಡು ಬಂದು ಕಂಡು ಬಂದದೆ. ಈ ಎಲ್ಲಾ ಕಲಾ ಪ್ರಕಾರಗಳು ಈಗ ಎಂತ ಔಟು ಅಂತ ಹೇಳ್ರೆ, ನಾನು ಆಗ್ಲೇ ಹೇಳ್ದಂಗೆ ಯುವ ಪೀಳಿಗೆಗೆ ಗೊತ್ತಲೆ ನಮ್ಮ ಸಂಸ್ಕೃತಿ ಸಂಪ್ರದಾಯ ಎಷ್ಟು ವಿಶಿಷ್ಟ ಔಟು, ಎಷ್ಟು ವೈವಿಧ್ಯಗಳನ್ನ ಹೊಂದಿಟ್ಟು ಅಂತ ಹೇಳಿ ಗೊತ್ತಲೆ. ನನ್ನ ಒಂದು ಅನಿಸಿಕೆ ಅಂತ ಹೇಳ್ರೆ, ಒಂದು ಸಂಸ್ಕೃತಿನ ಅವಸಾನ ಅಂತ ಹೇಳ್ರೆ, ಒಂದು ಭಾಷೆನ ಅವಸಾನ ಅಂತ ಹೇಳ್ರೆ, ಅದೊಂದು ಇಡೀ ನಾಗರಿಕತೆಯ ಅವಸಾನ ಅದೇ. ಆ ಕಾರಣಕ್ಕಾಗಿ ಆದ್ರೂ ನಾವು ಸಂಸ್ಕೃತಿನ ಉಳಿಸೋಕು. ಉಳಿಸೋದು ಹೇಗೆ ಅಂತ ಹೇಳ್ರೆ ಅದನ್ನ ಬಳಸೋಕು. ನಾವು ಭಾಷೆನ ಸಂಸ್ಕೃತಿನ ಯಾಗ ಉಳಿಸಕ್ಕಂತ ಹೇಳ್ರೆ ಅದನ್ನ ಬಳಸಿದ ಕಾಲಕ್ಕನ ಮಾತ್ರ ನಾವು ಅದನ್ನ ಉಳಿಸಿಕೆ ಸಾಧ್ಯ ಅಂತ ನನ್ನ ಅನಿಸಿಕೆ. ಆ ಕಾರಣಕ್ಕಾಗಿ ನಾವು ನಮ್ಮ ಹಿರಿಯವು ಪಂಡ್ ಕಾಲಲ್ಲಿ ಯಾವ್ಯಾವ ಕಾಲಕ್ಕೆ ಯಾವ್ಯಾವ ಪ್ರಕಾರ ಸಂಪ್ರದಾಯಗಳನ್ನ ಆಚಾರಗಳನ್ನ ಆಚರಿಸ್ತಿದ್ದೋನೋ ಇನ್ನಾದ್ರೂ ನಮ್ಮ ಹಿರಿಯವ್ರನ್ನ ಕೇಳಿಕೊಂಡು ಹಳ್ಳಿಗಳಲ್ಲಿ ಹೋಗಿ ನೋಡಿ ನಾವು ಆಧುನಿಕತೆಗೆ ಮಾಡರ್ನೈಸಿಗೆ ಗುರಿ ಆಗದೆ ನಮ್ಮ ನಮ್ಮ ಸಂಸ್ಕೃತಿನ ನಾವು ನಾವು ಉಳಿಸ್ಕೊಂಡು ಹೋಗೋ ಕೆಲಸ ಮಾಡೋಕೂತ ನಾನು ಕೇಳಿಕೊಂಡನೆ.
ಪದಸಿರಿ.
ಇಂದಿನ ಪದ ಪೊದ್ಕೆ.
ಪೊದ್ಕೆ ತೇಲ್ರೆ ಬಾಳೆ ಎಲೆಲಿ ಕಟ್ಟಿ ಕೆಂಡದೊಳಗಿಟ್ಟು ಬೇಯಿಸಿದ ಪದಾರ್ಥ. ಇಲ್ಲಿ ಮುಟ AREBHASHE AISIRI ಕೇಳ್ದರಿ. ಪ್ರಾಯೋಜಕರು ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ, ಮಡಿಕೇರಿ. ನಿರ್ಮಾಣ ಕಡ್ಲೇರ ತುಳಸಿ ಮೋಹನ್ ಮತ್ತೆ ವಿನೋದ್ ಮೂಡಗದ್ದೆ. ನಿರ್ವಹಣೆ ಡಾಕ್ಟರ್ ವಿಜಯ ಅಂಗಡಿ. ಇದು ಆಕಾಶವಾಣಿ ಮಡಿಕೇರಿನ ಕೊಡುಗೆ.